ಈ ಥರ ಒಂದು ಕಬಾಬು ಎಂದಿಗೂ ನೀವು ತಿಂದಿರಲ್ಲ, ಬೆಳ್ಳುಳ್ಳಿ ಕಬಾಬ್. ಸೊ ಸೂಪರು, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಈಗ ನಾನು ಒಂದು 3/4 ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಅದಕ್ಕೆ 1 ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. 1.5 ಟೀ ಸ್ಪೂನಷ್ಟು
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ.
ಒಂದು 8
ಹಸಿಮೆಣಸಿನ್ಕಾಯಿ
ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಆ ಪೇಸ್ಟನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಕಾರ್ನ್ಫ್ಲೋರು ಒಂದು 3 ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲೋರು ಇದಕ್ಕೆ ಕೋಟಿಂಗು ತುಂಬ ಕ್ರಂಚಿಯಾಗಿರೋದಕ್ಕೆ ಇದೇ ಬೆಸ್ಟು ಕೋಟಿಂಗ್ ಕೊಡುತ್ತೆ. ಸೊ ಈ ಥರ ಇದನ್ನು ಹಾಕ್ಕೊಂಡ್ರೆ ಕಾರ್ನ್ಫ್ಲವರು ತುಂಬ ಚೆನ್ನಾಗಿ ಕೋಟಿಂಗ್ ಆಗಿ ಬೈಂಡಿಂಗ್ ಬಂದು ಮತ್ತು ಕ್ರಂಚಿಯಾಗಿರುತ್ತೆ, ಮತ್ತು ನಮ್ಗೆ ಅಷ್ಟು ಜ್ಯೂಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ಒಳಗಡೆ ಹಾರ್ಡಾಗಿರುತ್ತೆ, ಒಳಗಡೆ ಜ್ಯೂಸಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಥರ ಒಂದು ಕಬಾಬ್ ಮಾಡ್ಕೊಳ್ಳಿ, ತಿನ್ನಿ, ಎಂಜಾಯ್ ಮಾಡಿ. ಮತ್ತು ಒಮ್ಮೆ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ, ಆ ಥರ ಒಂದು ಕಬಾಬ್ ಇದು. ಸೊ ಎಲ್ಲರೂ ಟ್ರೈ ಮಾಡಿ. ಇದು ಬೆಳ್ಳುಳ್ಳಿ ಕಬಾಬ್ ಅಂತ ಹೇಳ್ಬೋದು. ಸೊ ಬೆಳ್ಳುಳ್ಳಿ ಕಬಾಬು ಸೂಪರಾಗಿರುತ್ತೆ. ಸೊ ಎಲ್ಲ ಟ್ರೈ ಮಾಡಿ, ಕಮೆಂಟ್ ಹಾಕಿ. ಸೊ ನೀವು ಈ ಥರ ಹೊಸ ಥರ ಕಬಾಬು ಮಾಡ್ತೀರಾ ಅಂತ. ಸೊ ಇದು ಬೌಲು ಕಲರೇ ಬಂದಿದೆ. ಸೊ ಇದನ್ನು
ಎಲ್ಲ ಥರ ಚಿಕನ್ ಪೀಸಸ್ಗೂ ಆಗುತ್ತೆ ಇದು ಮಸಾಲೆ. ಮೆಣಸಿನ್ಕಾಯಿ ಪೇಸ್ಟು ಹಾಕಿದ್ರೆ ಒಂದೇ ರುಚಿ ಅಂದರೆ ರುಚಿ. ಟ್ರೈ ಮಾಡಿ ನೀವು.
ಮೊಟ್ಟೆ ತೊಗೊಂಡಿದ್ದೀನಿ. ಮೊಟ್ಟೆ ಬಂದ್ಬಿಟ್ಟು ಯಾಕ್ ಇರುತ್ತಲ್ಲ ಅದು ಹಾಕಬಾರ್ದು, ಬೇರೆ ಅದು ಲೋಳೆ ಇರುತ್ತಲ್ಲ, ನೀರು ಕಲರ್ ಇರುತ್ತಲ್ಲ, ಟ್ರಾನ್ಸ್ಪರೆಂಟು, ಅದು ಮಾತ್ರ ಹಾಕಬೇಕು. ಮೊಟ್ಟೆದು
ಬಿಳಿ ಭಾಗ,
ಹಳದಿ ಬಣ್ಣದ್ದು ಪಕ್ಕಕ್ಕೆ ಇಟ್ಕೋಬೇಕು, ಅದು ಹಾಕಬಾರ್ದು. ಅದು ಹಾಕಿದ್ರೇ
ಬೇರೆ ಥರ ವಾಸನೆ ಬರುತ್ತೆ.
ಅದರಿಂದ ಬೇರೆ ವೈಟ್ ಲೋಳೆ ಇದೆಲ್ಲ ಅದು ಮಾತ್ರ ಹಾಕ್ಕೋಬೇಕು. ತುಂಬಾ ಚೆನ್ನಾಗಿದೆ. ಸೊ ನಾನು ಈ ಥರ ಮಾಡ್ಕೊಂಡಿದ್ದೀನಿ. 3/4 ಕೆಜಿ ಚಿಕನ್ ಅಂತೂ ಸೂಪರಾಗಿ ಒಬ್ಬರೇ ತಿನ್ಬಿಡ್ಬೋದು, ಆ ಥರ ಟೇಸ್ಟ್ ಇರುತ್ತೆ. ನೀವು ಟ್ರೈ ಮಾಡ್ಕೊಳ್ಳಿ, ಮತ್ತು ಇದು ಮಾಡಿ ಮತ್ತೆ ನನಗೆ ಕಮೆಂಟ್ ಮಾಡಿ. ಸೊ ನೋಡಿ, ಇದು ನಾನು ಎಲ್ಲ ಕಲಸಿಟ್ಟಿರೋದು ಈ ಬೌಲ್ ಕಲರ್ ಇದೆಲ್ಲ, ಸೊ ಅದೇ ಕಲರ್ಗೆ ಬಂದಿದೆ ಅದು ಚಿಕನು. ಸೊ ಸೂಪರಾಗಿರೋ ಚಿಕನು ಒಂದು ಮಾಡ್ಕೋಬೇಕಂದ್ರೆ ಈ ಥರ ಒಂದು ಟ್ರೈ ಮಾಡಿ. ಬ್ಯಾಚುಲರು ಟ್ರೈ ಮಾಡ್ಬೋದು, ಬಹಳ ಈಸಿ, ಬಹಳ ಸಿಂಪಲು, ತುಂಬಾ ಚೆನ್ನಾಗಿದೆ. ನಾನು ಮೆಣಸಿನ್ಕಾಯಿ ತರಿ ತರಿಯಾಗಿ ಕ್ರಷರಿಂದ ಕ್ರಷ್ ಮಾಡ್ಕೊಂಡಿದ್ದೀನಿ. ಸೊ ಅದರಿಂದ ತುಂಬ ಚೆನ್ನಾಗಿ ಬಂತು. ಇವಾಗ ನಾನು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ನಿಂಬೆಹಣ್ಣು ಸೂಪರಾಗಿ ಟೇಸ್ಟ್ ಕೊಡುತ್ತೆ. ಸೊ ನಿಂಬೆಹಣ್ಣು ಹಾಕಲೇಬೇಕು. ಸೊ ಖಾರ ಅಷ್ಟು ಎನ್ಹಾನ್ಸ್ ಆಗಲ್ಲ. ಸೊ ಸೂಪರಾಗಿರೋ ಒಂದು. ಸೊ
6 ವರ್ಷದಿಂದ 60 ವರ್ಷ ತನಕ ಈ ಕಬಾಬು ತಿನ್ಬೋದು. ಮೆಣಸಿನ್ಕಾಯಲ್ಲಿ ಕೈ ಇಟ್ಟು ಕಲಸುವಾಗ ಸ್ವಲ್ಪ ಹುಷಾರಾಗಿ, ಅಭ್ಯಾಸ ಇರೋರು ಕಲಿಸ್ಬೋದು. ಸೊ ಅಭ್ಯಾಸ ಇಲ್ಲದೇ ಇರೋರು ಕಲಿಸ್ಬೇಡಿ, ಯಾಕಂದರೆ ಕೈಯೆಲ್ಲ ಉರಿ ಶುರುವಾಗುತ್ತೆ. ನಾದ್ಕೊಳ್ಳಿಕ್ಕೆ ಒಂದು 10 ನಿಮಿಷ ಮುಚ್ಚಳ ಹಾಕಿ ಮುಚ್ಚಿಡೋಣ. ಮತ್ತು ಅಷ್ಟರಲ್ಲಿ ನಾವು ಎಣ್ಣೆನ ಬಿಸಿ ಮಾಡ್ಕೊಳ್ಳೋಣ. ಸ್ಟವ್ ಹಚ್ಚಿ ಒಂದು ಪ್ಯಾನ್ ಇಟ್ಟಿದ್ದೀನಿ. ಈ ಥರ ಉದ್ದನೇ ಇರುವ ಪ್ಯಾನ್ ಇಟ್ಟು ಎಣ್ಣೆ ಹಾಕ್ಕೋಬೇಕು. ಅರ್ಧ ಲೀಟ್ರ್ ಎಣ್ಣೆ ಹಾಕಿದ್ದೀನಿ.
ಎಣ್ಣೆ ಕಾದಾದಮೇಲೆ ಕಬಾಬ್ ಪೀಸ್ಗಳನ್ನ ಬಿಡಬೇಕು. ಮತ್ತು ಮೀಡಿಯಮ್ ಫ್ಲೇಮು ಇಟ್ಕೋಬೇಕು ಸ್ಟೌವು. ಸೊ ಚೆನ್ನಾಗಿ ಎಣ್ಣೆ
ಎಲ್ಲ ಕಾದ ಎಣ್ಣೆಗೆ ಹಾಕೋಕೆ ಹೋಗ್ಬೇಡಿ, ಒಂದೊಂದಾಗಿ ಬಿಡಿ. ಫಸ್ಟು ಒಂದು ಬಿಟ್ಟು ನೋಡಿ, ಎಣ್ಣೆ ಕಾದಾದಮೇಲೆ ಈ ಥರ ನೊರೆ ಬಂದರೆ ಚೆನ್ನಾಗಿ ಬಿಸಿಯಾಗಿದೆ ಅಂತ ಎಣ್ಣೆ.
ಆಗ ಒಂದೊಂದಾಗಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದೇ ಥರ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಪದೇ ಪದೇ ಹಾಕ್ಕೊಂಡು ನಾನು ಇರೋದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಹಾಕಿದ ತಕ್ಷಣ ಕಲಿಸ್ಬಾರ್ದು, ಅದರಲ್ಲಿರೋ ಮಸಾಲೆ ಕೋಟಿಂಗ್ ಎಲ್ಲ ಎಣ್ಣೆಯಲ್ಲಿ ಮಿಕ್ಸ್ ಆಗಿಬಿಡುತ್ತೆ. ಸೊ ಅದರಿಂದ ಕಲಿಸ್ಬಾರ್ದು. ಸೊ ಹಾಕಿದ ತಕ್ಷಣ ಸ್ವಲ್ಪ ಹೊತ್ತು ಬಿಡಬೇಕು. ಬಿಟ್ಟಾದಮೇಲೆ ಅದನ್ನೇ ಕಲಿಸ್ಕೋಬೇಕು. ಅದರಿಂದ ಕಲಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಒಂದು ಇದ್ರೆ ಈ ಥರ ಅಲ್ಲಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಹಾಕಿ ಸ್ವಲ್ಪ ಹೊತ್ತು ಆದಮೇಲೆ ಕಲಿಸ್ತಾ ಇದ್ದೀನಿ. ಸೊ ನೋಡಿ, ತುಂಬಾ ಚೆನ್ನಾಗಿ ಬಂತು. ಚಿಕನ್ ಅಂತೂ ಸೂಪರಾಗಿದೆ. ಮತ್ತು ಅದು ತಿನ್ನಲಿಕ್ಕಂತೂ ಅಷ್ಟೇ ಚೆನ್ನಾಗಿ ಅನಿಸ್ತಾಯಿತ್ತು. ನಾನು ಟ್ರೈ ಮಾಡಿದ್ದು ಸೂಪರಾಗಿ ಸಕ್ಸಸ್ ಆಗಿ ಬಂತು. ಸೊ ನಮ್ಮ ಫ್ರೆಂಡ್ ಅವ್ರಿಗೆಲ್ಲ thank you ಹೇಳ್ತೀನಿ. ಟೇಸ್ಟ್ ಆಫ್ ಉಪಹಾರ್ ಮತ್ತು ನಮ್ಮ ರಮ್ಯಾ ಹುಡುಗಿ, ಮಂಡ್ಯದ ಹುಡುಗಿ, ಸೊ ಅವ್ರಿಗೆ ಎಲ್ರಿಗೂ thanks ಹೇಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂತು. ನಾನು ಟ್ರೈ ಮಾಡಿದ್ದೆ, ಸಕ್ಸಸ್ ಆಗಿ ಬಂದಿರೋದ್ರಿಂದ ನನಗೆ ಖುಷಿ ಆಯಿತು. ಸೊ ನಿಮಗೆಲ್ಲ ಹೇಳ್ಕೋಬೇಕಂತ ಮತ್ತು ನೀವು ಈ ಥರ ರೆಸಿಪಿನ ಟ್ರೈ ಮಾಡ್ಕೋಬೇಕು ಅಂತ. ನೋಡಿ, ಎಷ್ಟೇ ಚೆನ್ನಾಗಿದೆ ನೋಡೋಕ್ಕೆ, ಅಷ್ಟೇ ಕಲರ್ಫುಲ್ಲಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು, ತಿನ್ಬೇಕನ್ನಿಸ್ತಾಯಿತ್ತು. ನಾನು ಮಾಡಿ ತಿಂದೇ ಬಿಟ್ಟೆ. ಸೊ ತುಂಬಾ ಕ್ರಂಚಿ ಕ್ರಂಚಿ ಕ್ರಿಸ್ಪಿ ಕ್ರಿಸ್ಪಿ ಅನಿಸ್ತಾಯಿತ್ತು. ಸೊ ತುಂಬಾ ಟೇಸ್ಟಾಗಿದೆ ಇದು ಚಿಕನು. ಸೊ ಬೆಳ್ಳುಳ್ಳಿ ಚಿಕನ್ ತುಂಬಾ ರುಚಿಕರವಾದದ್ದು. ಇದಕ್ಕೆ ಸ್ವಲ್ಪ ಕರಿಬೇವು ನಾನು ಸೇರಿಸ್ಕೊಂಡಿದ್ದೀನಿ. ನೋಡಿ, ಬೇರೆ ಕರಿಬೇವನ್ನ ಎಣ್ಣೆಲಿ ಹಾಕ್ಬಿಟ್ಟು ಈ ಥರ ಫ್ರೈ ಮಾಡಿ ತಗೋಬೇಕು. ಯಾಕಂದರೆ ಇದು ಕಬಾಬ್ಗೆ ಅಂತ ಇಟ್ಟಿರೋ ಎಣ್ಣೆ ಅಲ್ವಾ. ಸೊ ಅದರಲ್ಲಿ ಕರಿಬೇವು ಹಾಕ್ಕೊಂಡೆ, ಚಿಟಪಟ ಅಂತ ಕರಿಬೇವು ಫ್ರೈ ಆಗಿಬಿಡ್ತು. ಸೊ ಅದನ್ನು ತೆಗೆದು ಈ ಕಬಾಬ್ ಮಾಡ್ಕೊಂಡಿದ್ದೀವಲ್ಲ, ಸೊ ಅದ್ರ ಮೇಲೆ ಹಾಕಿದ್ದೆ. ತುಂಬಾ ಚೆನ್ನಾಗಿ ಬಂತು. ಸೊ ಒಳ್ಳೆ ಟೇಸ್ಟ್ ಕೊಡ್ತಾಯಿದೆ. ನಾನು ಯಾವತ್ತೂ ಟ್ರೈ ಮಾಡಿಲ್ಲ ಕಬಾಬು ಜೊತೆ ಈ ಕರಿಬೇವು ಹಾಕಿ ಮಾಡಿರೋದು. ಸೊ ನಾನು ಈ ಥರ ಇವತ್ತು ಮಾಡಿದ್ದು ತಿಂದೆ. ಸೊ ಮತ್ತೆ ನನ್ನ ಜೀವನದಲ್ಲೇ ನಾನು ಮರೆಯಲ್ಲ, ಆ ಥರ ಒಂದು ಟೇಸ್ಟ್ ನನಗೆ ಸಿಕ್ತು. ಯಾವಾಗಲೂ ನಾವು ಸಾರು ಮಾಡುವಾಗ ಸ್ವಲ್ಪ ಫ್ರೈ ಮಾಡುವಾಗ ಕರಿಬೇವು ಹಾಕ್ಕೊಳ್ಳೋದು ನಿಜ. ಬಟ್ ಈ ಥರ ಒಂದು ಕಬಾಬ್ ಫ್ರೈಗೆ ನಾನು ಸ್ವಲ್ಪ ಕರಿಬೇವು ಹಾಕಿದ್ದೆ. ಸೊ ತುಂಬಾ ಟೇಸ್ಟಿಯಾಗಿ ಬಂತು, ತುಂಬಾ ಇಷ್ಟ ಆಯಿತು ನನಗೆ. ತುಂಬಾ ಒಂಥರ ಡಿಫ್ರೆಂಟ್ ಟೇಸ್ಟ್ ಅನಿಸ್ತು. ಸೊ ಎಲ್ಲರೂ ಟ್ರೈ
ರುಚಿಯಾದ ಒಂದು ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಮಾಡಿ. ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.